ಸದ್ಯ ರಾಜ್ಯ ಬಿಜೆಪಿ ಪಾಳೆಯದಲ್ಲಿ ಗರ್ವಾಪ್ಸಿ ಸಖತ್ತು ಸದ್ದು ಮಾಡ್ತಾ ಇದೆ. ರಿವರ್ಸ್ ಆಪರೇಷನ್ ಅಲ್ಲಿ ಸಕ್ಸಸ್ ಆಗಿರುವ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರರ ಮುಂದಿನ ಹಕ್ಕಿ ಯಾವುದು ಎಂಬ ಕುತೂಹಲ ಕ್ರಿಯೇಟ್ ಮಾಡಿದೆ. ಶೆಟ್ಟರ್ ಬೆನ್ನಲ್ಲೇ ಮಾತೃಪಕ್ಷಕ್ಕೆ ಮರಳಲಿರುವ ಮತ್ತೊಬ್ಬ ವಿಕೆಟ್ ಯಾವುದು? ಎರಡನೇ ರಿವರ್ಸ್ ಆಪರೇಷನ್ ಒಳ ಒಳಗೆ ಸಕ್ಸಸ್ ಆಗಿದೆಯಾ? ಆಪರೇಷನ್ ಬಗ್ಗೆ ದಾಳ ಉರುಳಿಸಿದ ರಮೇಶ್ ಕತ್ತಿ ಹೇಳಿದ್ದೇನು? ಆ ವ್ಯಕ್ತಿ ಕೈ ಬಿಟ್ಟರೆ ಸಿದ್ದು ಬಣದ ಗತಿ ಏನು? ಹೇಳ್ತೀವಿ ಕೇಳಿ.
ಪಕ್ಷ ಸೇರ್ಪಡೆ ಬಗ್ಗೆ ಸ್ಫೋಟಕ ಸುಳಿವು ಕೊಟ್ಟ ಕತ್ತಿ. ಬಿಜೆಪಿಗೆ ವಾಪಸ್ ಆಗ್ತಾರಾ Laxman Savadi? ರಿವರ್ಸ್ ಆಪರೇಷನ್ ಅಲ್ಲಿ ಮತ್ತೆ ಗೆಲ್ತಾರಾ ಬಿವೈ ವಿಜಯೇಂದ್ರ? ಲೋಕಸಭಾ ಚುನಾವಣೆ ಹಿನ್ನೆಲೆ ರಾಜ್ಯ ರಾಜಕೀಯದಲ್ಲಿ ಸಾಕಷ್ಟು ಡೆವಲಪ್ಮೆಂಟ್ಗಳು, ಬದಲಾವಣೆಗಳು ಗರಿಗೆದರಿವೆ. ಕಳೆದ ಕೆಲ ದಿನಗಳ ಹಿಂದಷ್ಟೇ ಕೈಬಿಟ್ಟು ಬಿಜೆಪಿಗೆ ಘರ್ವಾಪಸಿಯಾದ ಶೆಟ್ಟರ್ ಬಗ್ಗೆ ಕಾಂಗ್ರೆಸ್ ನಾಯಕರು ವಿರೋಧ ವ್ಯಕ್ತಪಡಿಸುತ್ತಿದ್ದಾರೆ. ಅದರ ಬೆನ್ನಲ್ಲೇ Laxman Savadi ಕೂಡ ಬಿಜೆಪಿಗೆ ವಾಪಸ್ ಆಗ್ತಾರೆ ಎಂಬ ಮಾತುಗಳು ರಾಜಕೀಯ ಹೊರವಲಯದಲ್ಲಿ ಓಡಾಡತೊಡಗಿದ್ವು. ಆದ್ರೆ ಈ ವಿಷಯದ ಕುರಿತು ಪ್ರತಿಕ್ರಿಯೆ ನೀಡಿದ್ದ ಸವದಿ, ಯಾವುದೇ ಕಾರಣಕ್ಕೂ ಬಿಜೆಪಿಯತ್ತ ವಾಪಸ್ ಹೋಗುವ ಮಾತಿಲ್ಲ ಅಂತ ಕಡ್ಡಿ ಮುರಿದಂತೆ ಹೇಳಿದ್ರು. ಆದ್ರೆ ಸವದಿ ಮತ್ತೆ ಕಮಲದ ಕೈ ಹಿಡಿಯಲಿದ್ದಾರೆ ಅಂತ ರಮೇಶ್ ಕತ್ತಿ ಕತ್ತಿ ಮಸಿದಂತೆ ಹೇಳಿಕೆ ಕೊಟ್ಟಿದ್ದಾರೆ. ಒಳಗೊಳಗಿನ ಬೆಳವಣಿಗೆಯನ್ನ ಹೊರಹಾಕಿರುವ ಮಾಜಿ ಸಂಸದ ರಮೇಶ್ ಕತ್ತಿ, ಲಕ್ಷ್ಮಣ್ ಸವದಿಯವರು ಮರಳಿ ಪಕ್ಷಕ್ಕೆ ಬಂದರೆ ಹೆಚ್ಚಿನ ಶಕ್ತಿ ಬಂದಂತಾಗುತ್ತೆ ಅಂತ ಹೇಳಿದ್ದಾರೆ. ಕಾಂಗ್ರೆಸ್ಗೆ ಹೋಗಿರುವ ಸವದಿ ಮರಳಿ ಘರ್ವಾಪಸಿಯಾದ್ರೆ ನಮ್ಮ ಪಕ್ಷದಲ್ಲಿ ಯಾವ ಸ್ಥಾನಮಾನ ಕೊಡಬೇಕು ಎಂಬುದನ್ನ ಮೇಲ್ಮನೆ ನಾಯಕರು ನಿರ್ಣಯ ಕೈಗೊಳ್ಳಲಿದ್ದಾರೆ ಅಂತ ಮ್ಯಾಟರ್ ಲೀಕ್ ಮಾಡಿದ್ದಾರೆ. ರಾಜ್ಯ ಮತ್ತು ರಾಷ್ಟ್ರೀಯ ವರಿಷ್ಠರು ಹೇಳಿದಂತೆ ಗೌರವಯುತವಾಗಿ ಅವರನ್ನ ಬರಮಾಡಿಕೊಳ್ಳುತ್ತೇವೆ ಅಂತ ಪರೋಕ್ಷವಾಗಿ ಸವದಿಯನ್ನ ಕರೆತರುವ ವಿಚಾರದ ಸುಳಿವು ಬಿಟ್ಟುಕೊಟ್ಟಿದ್ದಾರೆ. ಅತ್ತ ತಮ್ಮ ಟಿಕೆಟ್ ಕುರಿತಾಗಿ ಮಾತನಾಡಿದ ಮಾಜಿ ಸಂಸದ ಕತ್ತಿ, ನಾನು ಕೂಡ ಲೋಕಸಭಾ ಚುನಾವಣೆ ಟಿಕೆಟ್ ಆಕಾಂಕ್ಷಿಯಾಗಿದ್ದೇನೆ. ಈ ಹಿಂದೆಯೂ ಕೂಡ ಪಕ್ಷದ ವರಿಷ್ಠರಲ್ಲಿ ವಿನಂತಿ ಮಾಡಿದ್ದೇನೆ. ಹಿಂದಿನ ಬಾರಿ ಟಿಕೆಟ್ ಕೈ ತಪ್ಪಿ ಹೋಗಿತ್ತು. ಈ ಬಾರಿಯಾದ್ರೂ ನನಗೆ ಟಿಕೆಟ್ ನೀಡಿ ಎಂದು ಮನವಿ ಮಾಡಿದ್ದೇನೆ. ಎಲ್ಲಿಯಾದ್ರೂ ಒಂದು ಕಡೆ ಅವಕಾಶ ಮಾಡಿಕೊಡಿ ಅಂತ ರಮೇಶ್ ಕತ್ತಿ ಪ್ರತಿಕ್ರಿಯೆ ನೀಡಿದ್ದಾರೆ. ಇನ್ನು ಬಿಜೆಪಿ ಪಕ್ಷ ನಮ್ಮ ಅಣ್ಣನಿಗೆ ಮತ್ತು ನನಗೆ ಸಾಕಷ್ಟು ಅವಕಾಶ ಮಾಡಿಕೊಟ್ಟಿದೆ. ನಾನು ಬೇರೆ ಪಕ್ಷಕ್ಕೆ ಹೋಗುತ್ತೇನೆ ಅಂತ ಎಲ್ಲಿಯೂ ಹೇಳಿಕೊಂಡಿಲ್ಲ. ಈ ಬಾರಿ ಅವಕಾಶ ತಪ್ಪುವುದಿಲ್ಲ ಅನ್ನೋ ವಿಶ್ವಾಸ, ಭರವಸೆ, ನಂಬಿಕೆ ನನಗೆ ಇದೆ ಅಂತ ಕತ್ತಿ ಕ್ಲಾರಿಟಿ ನೀಡಿದ್ರು.
ಇನ್ನು ಶೆಟ್ಟರ್ ಬಗ್ಗೆ ಪ್ರತಿಕ್ರಿಯೆ ನೀಡಿದ ಮಾಜಿ ಸಂಸದ ರಮೇಶ್ ಕತ್ತಿ, ಶೆಟ್ಟರ್ ಅವರು ಕಳೆದ ಎಂಟು ತಿಂಗಳಿನಿಂದ ಕಾಂಗ್ರೆಸ್ ಪಾಳೆಯದಲ್ಲಿದ್ದವರು. ಶೆಟ್ಟರ್ ದೈಹಿಕವಾಗಿ ಕಾಂಗ್ರೆಸ್ ಅಂಗಳದಲ್ಲಿ ಇದ್ರೂ ಕೂಡ ಅವರ ಮನಸ್ಸು ಮಾತ್ರ ಬಿಜೆಪಿಯಲ್ಲಿತ್ತು. ಶೆಟ್ಟರ್ ಮಾತೃ ಪಕ್ಷಕ್ಕೆ ಮರಳಿದ್ದು ಪಕ್ಷಕ್ಕೆ ರಾಜಕೀಯವಾಗಿ ಪುಷ್ಟಿ ತುಂಬಿದಂತಾಗಿದೆ. ಹಾಗಾಗಿ ರಾಷ್ಟ್ರೀಯ ಮತ್ತು ರಾಜ್ಯಾಧ್ಯಕ್ಷರಿಗೆ ಅಭಿನಂದನೆ ಹೇಳುತ್ತೇನೆ ಅಂತ ಬೇಡಿಕೆಯ ಮುಖಾಂತರ ಕೃತಜ್ಞತೆ ಸಲ್ಲಿಸಿದ್ದಾರೆ. Lokesh D Shikaripura, bureau head, Ashwaveega news.
ಒಟ್ಟಿನಲ್ಲಿ ಲೋಕಸಭಾ ಚುನಾವಣೆಗಾಗಿ ರಿವರ್ಸ್ ಆಪರೇಷನ್ ಶುರು ಮಾಡಿರುವ ಬಿವೈ ವಿಜಯೇಂದ್ರ ಬಣಕ್ಕೆ ಇದೊಂದು ಅಗ್ನಿ ಪರೀಕ್ಷೆಯಾಗಿದೆ. ದಕ್ಷಿಣ ಭಾರತದಲ್ಲಿ ಬಿಜೆಪಿ ವಿಜಯದ ಭೇರಿಯನ್ನ ಬಾರಿಸಿದ್ರೆ ಮಾತ್ರ ಮೋದಿ ಗದ್ದುಗೆ ಏರಲು ಸಾಧ್ಯವಾಗುತ್ತೆ. ಇಲ್ಲವಾದಲ್ಲಿ ಮತ್ತೆ ಕಮಲದ ಪಾಳಿಗೆ ಗೆಲುವು ಕೇವಲ ಕನಸಾಗಿಯೇ ಉಳಿಯುತ್ತೆ ಎಂಬುದು ರಾಜಕೀಯ ಹಿರಿ ತಲೆಗಳ ಒಳಮಾತು.